ಈ ನುಗ್ಗೆ ಹೆಸರು ಕೇಳಿದಾಗಲೇ ಇದು ನಮ್ಮ ದೇಹದ ಒಳಗೆ ನುಗ್ಗಿ ನಮ್ಮ ದೇಹದಲ್ಲಿರುವಂತಹ ಯಾವುದೇ ಒಂದು ಯಾವುದು Thyroid, ಮೊದಲು Thyroid ಮತ್ತು ರಕ್ತಹೀನತೆಯನ್ನು ಕಾಪಾಡೋದ್ರಲ್ಲಿ ಎತ್ತಿದ ಕೈ ಈ ನುಗ್ಗೆ. ನಮ್ಮ ದೇಹದಲ್ಲಿ ನುಗ್ಗಿ ಎಷ್ಟು ಒಳ್ಳೆ ಕೆಲಸ ಮಾಡುತ್ತೆ ಅಂದರೆ, ರಕ್ತಹೀನತೆಯಿಂದ ಬಳಲುತ್ತಿರುವ ನನ್ನ ಸಹೋದರಿಯರು ಇದನ್ನು ನಲವತ್ತೊಂದು ದಿವಸ ಮಂಡಲವಾಗಿ ಇದು ಸೊಪ್ಪು ಒಂದು ಇಷ್ಟು ಒಂದು ಮುಡಿಯುವಷ್ಟು ಸೊಪ್ಪನ್ನು ಬೆಳಗ್ಗೆ ಬೇಯಿಸಬೇಕು. ಬೇಯಿಸ್ಬಿಟ್ಟು ಅದಕ್ಕೆ ಒಂದು ಸ್ವಲ್ಪ ಬೆಲ್ಲವನ್ನು ಹಾಕಿ, ಒಂದು ಸ್ವಲ್ಪ ನಿಂಬೆ ಹುಳಿಯನ್ನು ಹಾಕಿ ಖಾಲಿ ಹೊಟ್ಟೆಯಲ್ಲಿ ಇದನ್ನು ನಲವತ್ತೊಂದು ದಿವಸ ಸೇವಿಸಿ ಹೇಳಿ. ನಿಮಗೆ ರಕ್ತಹೀನತೆ ಇದ್ದರೆ ರಕ್ತಹೀನತೆ ಇಂಪ್ರೂವ್ ಆಗುತ್ತೆ. ಮತ್ತು ಹಾಗೆ ನಿಮಗೆ ಬಿ ಪಿ ಇತ್ತು ಅಂದರೆ ಬಿ ಪಿಯನ್ನು ನೀವು ನಲವತ್ತೊಂದು ದಿವಸ ಸೇವಿಸಿದ ಮೇಲೆ ನನಗೆ ತಿಳಿಸ್ಬೋದು ನನ್ನ ನಂಬರ್ಗೆ. ಅದು ಎಷ್ಟು ಕಂಟ್ ಹೈಪರ್ ಬಿ ಪಿ ಇರ್ಬೋದು, ಮತ್ತೊಂದು ಬಿ ಪಿ ಇರ್ಬೋದು, ನಿಮ್ಗೆ ಎಷ್ಟು ಕಂಟ್ರೋಲಿಗೆ ಬರುತ್ತೆ ಅನ್ನೋದನ್ನು ಇದು ನಾನು ಕೊಟ್ಟು ಇದನ್ನು ಪರೀಕ್ಷಿಸಿ ಮತ್ತು ನಾನು ಸ್ವತಃ ಉಪಯೋಗಿಸಿ ನೋಡಿ ಹೇಳ್ತಾ ಇದ್ದೀನಿ. ಆದ್ದರಿಂದನೇ ಇದಕ್ಕೆ ಹೆಸರು ನುಗ್ಗೆ ಅಂತ ಇರೋದು. ಇದು ನಮ್ಮ ದೇಹದೊಳಗೆ ನುಗ್ಗಿ ನಮ್ಮ ದೇಹದಲ್ಲಿ ರಕ್ತಹೀನತೆಯನ್ನು ತಪ್ಪಿಸೋದ್ರ ಜೊತೆಗೆ ಐರನ್ನು ಒಳ್ಳೆ ಸಮತೋಲನದಲ್ಲಿ ಇಡಂಗ್ ಮಾಡುತ್ತೆ. ಮತ್ತೆ Thyroid ಹೇಳಿನಲ್ಲ, Thyroid ಗೆ ರಾಮಬಾಣ ಈ ಸೊಪ್ಪು. ಇದನ್ನ ದಿನನಿತ್ಯ ಉಪಯೋಗಿಸೋದ್ರಿಂದ ಸ್ವಲ್ಪ ರೊಟ್ಟಿಗಾಗ್ಲಿ ಅಥವಾ ನೀವು ರೊಟ್ಟಿ ಮಾಡ್ತೀರಾ ಅದಕ್ಕೊಂದು ಸ್ವಲ್ಪ ಹಾಕೋದು, ಅಥವಾ ಸ್ವಲ್ಪ ಹುರಿದು ಚಟ್ನಿ ಮಾಡೋದು. ಹಸಿ ಇದನ್ನ ತಂದಿಟ್ಕೊಳಕ್ಕಾಗದೇ ಇದ್ರೆ ಇದನ್ನ ಒಣಗಿಸಿ ಪುಡಿ ಮಾಡಿ ಅದನ್ನ ನೀವು ಕಷಾಯದ ಥರ ಮಾಡಿ ಕುಡಿದ್ರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಒಂದೊಂದು ಗಿಡಕ್ಕೂ ಒಂದೊಂದು ತನ್ನದೇ ಆದ ಒಂದು ಶಕ್ತಿ ಇರುತ್ತೆ. ಯಾವುದೇ ಗಿಡದ ಸೊಪ್ಪನ್ನು ನಾವು ಕಡೆಗಣಿಸಂಗಿಲ್ಲ. ಅದರಲ್ಲಿ ಎಲ್ಲ ಅಯ್ಯೋ ಹೇಳ್ಬಿಟ್ಟಿದ್ದಾರೆ ಅಂದ್ಬಿಟ್ಟು ಏನೇನು ಗಿಡಗಳು, ಈ ಕಾಂಗ್ರೆಸ್ ಸೊಪ್ಪು ಇನ್ನೊಂದು ಮತ್ತೊಂದು ಏನೇನು ಸೊಪ್ಪು ಇರುತ್ತೋ ಅದನ್ನೆಲ್ಲ ತಿನ್ನಬಾರ್ದು. ಕೆಲವೊಂದು ಸ್ಲೋ ಪಾಯ್ಸನ್ ಇರ್ತವೆ, ಕೆಲವೊಂದು ಏನು ಕಡ್ತ ಮೈಯಲ್ಲೆಲ್ಲ ಕಡ್ತ ಶುರು ಮಾಡೋ ಸೊಪ್ಪು ಇರ್ತವೆ. ಅದರಿಂದ ನಾವು ನೋಡಿ ಏನನ್ನ ಉಪಯೋಗಿಸ್ಬೇಕು ಅದನ್ನು ಉಪಯೋಗಿಸ್ಬೋದು. ಇದು ದಾಳಿಂಬ್ರೆ ಸೊಪ್ಪು. ನಾವು ಸೊಪ್ಪಿನ ಹುಳಿ ಸಾಂಬಾರು ಮಾಡುವಾಗ ಇದನ್ನು ಸಾಂಬಾರ್ಗೆ ಹಾಕ್ತೀವಿ. ಮತ್ತು ಅತಿಯಾದ ಅತಿಸಾರ ಭೇದಿ ಏನಾದರೂ ಆಗ್ತಾ ಇದ್ರೆ ಇದ್ರ ಸೊಪ್ಪನ್ನು ಚೆನ್ನಾಗಿ ಕುದಿಸಿ ಟೀ ಮಾಡಿ ಕೊಟ್ಟಾಗ ಇದು ಅತಿಸಾರ ಆಗ್ತಾ ಇರೋದು ಕಂಟ್ರೋಲಿಗೆ ಬರುತ್ತೆ. ಇದು ದಾಳಿಂಬ್ರೆ ಸೊಪ್ಪು. ಇದು ಮಂಗರಬಳ್ಳಿ ಅಂತ ಇದ್ರ ಹೆಸರು, ಮಂಗರಬಳ್ಳಿ ಅಂತ. ಈ ಮಂಗರಬಳ್ಳಿನೂ ಅಷ್ಟೇ, ಇದರ ಎಲೆಗಳನ್ನು ಸಾಂಬಾರಿಗೆ ಯೂಸ್ ಮಾಡ್ತೀವಿ. ಮತ್ತು ಇದರ ಎಳೆ ದಂಟನ್ನು ನಾವು ಸಣ್ಣಗೆ ಹಚ್ಬಿಟ್ಟು ಇದನ್ನು ಸ್ವಲ್ಪ ಬಿಸಿ ಹುರಿದು ಅದನ್ನು ಉಪ್ಪಿನಕಾಯಿಯಾಗೂ ಯೂಸ್ ಮಾಡ್ಬೋದು. ಮತ್ತು ಇದನ್ನು ಹುರಿದು ಚಟ್ನಿಯಾಗೂ ಯೂಸ್ ಮಾಡೋದು. ಇದು ಅಷ್ಟೇ, ಮೂಳೆಗಳನ್ನು ಜೋಡಣೆ ಮಾಡೋದ್ರಲ್ಲಿ ಯಾವುದಾದ್ರೂ ಮೂಳೆಗಳು ಸ್ವಲ್ಪ ಹೆಚ್ಚು ಕಡಿಮೆ ಆಗಿತ್ತು ಅಂದರೆ ಮೂಳೆಗಳ ಜೋಡಣೆಯಲ್ಲಿ ಮತ್ತು ಮೂಳೆಗಳ ನಮಗೆ ಮಸಲ್ಸ್ ಜೊತೆ ಏನಾದರೂ ಪೇಯ್ನ್ ಜಾಸ್ತಿ ಆಗ್ತಿತ್ತು ಅಂದರೆ ಅದನ್ನು ಇದು ಕಂಟ್ರೋಲಿಗೆ ತರುತ್ತೆ. ಇದು ಮೂಳೆ ಜೋಡಣೆ ಆದವ್ರಿಗೆ, ಇವಾಗ ಕೈ ಕಾಲು ಮುರ್ಕೊಂಡಿರ್ತಾರೆ ಅಂಥವ್ರಿಗೆಲ್ಲ ಇದು ತುಂಬ ಒಳ್ಳೇದು. ಇದು ಇದನ್ನು ಉಪಯೋಗಿಸ್ಬೇಕು. ಯಾಕೆಂದರೆ ಯಾವುದನ್ನೇ ಆಗಲಿ ನಾನೀಗ ತೋರಿಸ್ತಾ ಇರುವಂಥ ಎಲ್ಲ ಸೊಪ್ಪುಗಳನ್ನು ಅಷ್ಟೇ ನಾಲ್ಕು ನಾಲ್ಕು ಎಲೆಗಳಂತೆ ಕಿತ್ತುಬಿಟ್ಟು ಅದರಲ್ಲಿ ನಾವು ತೆಗೆದ್ಬಿಟ್ಟು ಅದು ಬೇಳೆ ಜೊತೆ ಹಾಕಿ ಅದನ್ನು ಹುಳಿ ಥರ, ಸಾಂಬಾರು ಥರ, ಗ್ರೇವಿ ಥರ ಮಾಡ್ಕೊಂಡು ತಿಂದಾಗ ನಮ್ಮ ದೇಹದಲ್ಲಿ ಒಂದು ಉತ್ಸಾಹನೂ ಬರುತ್ತೆ, ಆರೋಗ್ಯನೂ ಇರುತ್ತೆ. ಮತ್ತು ನಮಗೇನಾದರೂ ಸಣ್ಣ ಪುಟ್ಟ ರೋಗ ರುಜಿನಗಳು ಬರುವಂಥವು ಸಹ ಇದರಲ್ಲಿ ಈ ಈ ಗಿಡಮೂಲಿಕೆಯಲ್ಲಿ ತಿನ್ನೋದ್ರಿಂದ ನಮಗೆ ಅನುಕೂಲ ಆಗುತ್ತೆ. ಸುವರ್ಣಗೆಡ್ಡೆಯನ್ನು ಮಾತ್ರ ನಾವು ಎರೆದ್ಬಿಟ್ಟು ಪಲ್ಯ ಮಾಡಿ ತಿನ್ಬಿಡ್ತೀವಿ. ಆದ್ರೆ ಸುವರ್ಣಗೆಡ್ಡೆ ಎಲೆಯಿಂದ ಏನು ನಮ್ಗೆ ಉಪಯೋಗ ಆಗುತ್ತೆ ಅನ್ನೋದನ್ನು ನಾವು ತಿಳ್ಕೊಂಡಿಲ್ಲ. ಇದರ ಚೆನ್ನಾಗಿರುವಂತಹ ಎಲೆಗಳನ್ನು ತಗೊಂಡು ಈ ಎಲೆಗಳನ್ನು ಬೇಯಿಸ್ಬೇಕು. ಬರೀ ಎಲೆಯನ್ನು ಬೇಯಿಸ್ಬೇಕು. ಅದು ಬೇಯ್ತಾ ಇರಬೇಕಾದ್ರೆ ಒಂಚೂರು ಅರಿಶಿಣ, ಒಂದು ಸ್ವಲ್ಪ ನಿಂಬೆ ಹುಣಸೆ ಹಣ್ಣು, ಒಂದು ನಾಲ್ಕು ಕಾಳು ಉಪ್ಪನ್ನು ಹಾಕಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ತೆಗ್ದ್ಬಿಟ್ಟು ಅದರ ರಸವನ್ನು ನಾವು ನಾವು ಅದನ್ನು ರಸಂ ಥರ ಮಾಡಿ ಕುಡಿಬೋದು, ಕಷಾಯದ ಥರ. ಮತ್ತು ಇದ್ರ ಸೊಪ್ಪನ್ನು ಸಣ್ಣಗೆ ಕೊಚ್ಚಿ ಪಲ್ಯ ಮಾಡಿ ತಿನ್ಬೋದು. ಸುವರ್ಣಗೆಡ್ಡೆಯ ಸೊಪ್ಪನ್ನು ಬಿಸಾಕ್ಬೇಡ್ರಿ, ಬರೀ ಕಾಯನ್ನು ತಕ್ಕೊಂಡು ಈ ಸುವರ್ಣಗೆಡ್ಡೆ ಸೊಪ್ಪನ್ನು ಸಹ ಯೂಸ್ ಮಾಡ್ರಿ ಅಂತ ಹೇಳ್ತೀನಿ.